ಸರ್, ಈಗ ನಮ್ಮ ಸಮಾಜ ಏನಾದ್ರೂ ಈಗ ನೀವ್ ಹೇಳ್ತಾರೆ ನೈಸರ್ಗಿಕ ಕೃಷಿ ಬಗ್ಗೆನೇ ಜಾಸ್ತಿ ಒತ್ತು ಕೊಡ್ತೀರ, ಫರ್ಟಿಲೈಸರ್ ಯೂಸ್ ಮಾಡಬೇಡಿ ಅಂತ.
ಅವ್ರಿಗೆ
ನಾವೇನಾದ್ರೂ ಇದೇ ರೀತಿ ಮುಂದೆ ಕಂಟಿನ್ಯೂ ಆದ್ರೆ ನಮ್ಮ ಪರಿಸ್ಥಿತಿಗಳು ಏನಾಗ್ಬೋದು ಸರ್?
ನಮ್ಮ ಪರಿಸ್ಥಿತಿ ಏನಿಲ್ಲ, ಇವಾಗ ಅಂದಾನಿ ಅಂಬಾನಿ ಕೈಗೆ ಎಲ್ಲ ಆಹಾರ ಹೋಗ್ಬಿಡುತ್ತೆ.
ಹ್ಮ್
ಈಗ ಕೃಷಿ ಭೂಮಿ ಕೃಷಿ ಭೂ ಏನು ಭೂ ಸುಧಾರಣೆ ಕಾಯ್ದೆ ಬಂದಿರೋದ್ರಿಂದ ಏನಾಗ್ತದೆ, ಎಲ್ಲ ಜಮೀನು ಯಾರು ಬೇಕಾದ್ರೆ ತಗೊಳ್ಬೋದು.
ಹ್ಮ್
ಶ್ರೀಮಂತರ ಕೈಗೆಲ್ಲ ಜಮೀನು ಹೋಗ್ತದೆ. ನಾವು ತುಂಡು ಭೂಮಿ ಇರೋರೆಲ್ಲ ಜಮೀನು ಕಳ್ಕೊತೀವಿ.
ಹ್ಮ್
ಅವಾಗ ಏನು ಮಾಡ್ಬೇಕಂದ್ರೆ ಅವರ ಮಾಲ್ಗಳಲ್ಲಿ ಅವರ ಅಂಗಡಿಗಳಲ್ಲಿ ಸಿಕ್ಕಿರೋ ಹಣ್ಣನ್ನು ಬರ್ದನ ಬ್ರೆಡ್ ಥರ ತಿನ್ಕೊಂಡು ನಾವು ಬದುಕಬೇಕು.
ಸರ್, ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಈ ದಿನ ಎಷ್ಟು ದಿನದಲ್ಲಿ ಬರ್ಬೋದು?
ಇದು ಇವಾಗ ನೀವು ವೇಗವಾಗಿ ಹೋದ್ರೆ ನಾಲ್ಕೈದು ವರ್ಷದಲ್ಲಿ ಇವಾಗ ಆಲ್ಮೋಸ್ಟ್ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಅವರ ಈಗ ಬಿ ಎಸ್ ಎನ್ ಎಲ್ ಮುಳುಗಿದ್ಮೇಲೆ ಮುಳುಗಿಸಿದ್ಮೇಲೆ ಇವ್ರೇನು ಮಾಡಿದ್ದಾರೆ, ಖಾಸಗಿಯವರು ಕೊಟ್ಬಿಟ್ಟಿದ್ದಾರೆ.
ಹೌದು.
ಅದರಿಂದ ಈಗ ನಾವು ಎಲ್ಲ ಅವ್ರ ಕೈಗೆ ಹೋಗ್ಬಿಟ್ಟಿದ್ವಿ, ಆಯಿತಾ. ಆಮೇಲೆ ಎರಡನೇದು, ಬ್ಯಾಂಕಿಂಗ್ನಲ್ಲಿರೋ ದುಡ್ಡಿಗೆ ನಮ್ಗೆ ಯಾವುದು ಗ್ಯಾರಂಟಿ ಇಲ್ಲ. ದಯಮಾಡಿ ನಾನು ಎಲ್ಲರಿಗೂ ಹೇಳೋದು, ಬ್ಯಾಂಕಲ್ಲಿ ಯಾರು ದುಡ್ಡು ಮಾಡ್ಕೋಕೆ ಹೋಗ್ಬೇಡಿ, ಅದು ಯಾವತ್ತು ಮುಳುಗೋಗ್ತದೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಅದ್ರ ಬದಲು ಒಂದು ಎಕರೆ ಎರಡು ಎಕರೆ ಜಮೀನು ತಗೊಳ್ಳಿ, ಆ ಜಮೀನೇ ನಿಮ್ಮನ್ನು ಉಳಿಸೋದು. ಇನ್ನೂ ನಮ್ಮಲ್ಲಿ ಬೇರೆ ದೇಶದಲ್ಲಿ ಥರ ಕಾನೂನು ಬಂದಿಲ್ಲ, ಏನಂತೇಳಿ ನೀನು ಇಂಥದ್ದೇ ಬೆಳಿಬೇಕು ಅಂತ, ನಾವು ಏನು ಬೇಕಾದ್ರೂ ಬೆಳಿಬೋದು ಇದೆ. ಅದು ಏನಾದರೂ ಇವರು ಜಿಲ್ಲೆಗೆ ಒಂದು ಬೆಳೆ ಅಂತ ಈಗಲೇ ಆಗಲೇ ಮಾಡಿದ್ದಾರೆ, ಅದೇನಾದರೂ ಆಗ್ಬಿಟ್ರೆ ನೀವು ಬಾಳೆನ ನಾನು ಬೆಳೆಯಂಗಿಲ್ಲ,
ಹ್ಮ್ ಹ್ಮ್
ಹ್ಮ್ ರೇಷ್ಮೆನೂ ಅದೇ ಥರನೇ ಮಾಡೋದು ಈಗ.
ನನ್ನ ತೆಂಗನ್ನ ನೀವು ಬೆಳೆಯಂಗಿಲ್ಲ. ಕೊನೆಗೆ ಅದು ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲ ಬೀಜ ಅವ್ರ ಕೈಗೆ ಹೋಗ್ತದೆ, ನೀನು ಬೆಳೆದು ಅವ್ರ ಕೈಗೆ ಕೊಡಬೇಕು, ಅವ್ರ ಕೈಯಿಂದ ಅವ್ನು ತಗೊಂಡು ತಿನ್ನಬೇಕು. ಒಂದು ಜಿಲ್ಲೆಯಲ್ಲಿ ಬೆಳೆದಿದ್ದ ಬಾಳೆಹಣ್ಣನ್ನ ಇಪ್ಪತ್ತೆಂಟು ಜಿಲ್ಲೆ ಇವನು ಮಾರ್ತಾನೆ.
ಇನ್ನೊಂದು
ಹ್ಮ್
ಆಗ ಲಾಭ ಯಾರಿಗೆ? ಅವ್ನು ಹೇಳಿದ ರೇಟು, ಅವ್ನು ಮಾರಿದ ರೇಟು.
ಸರ್, ಅದೇನೆ ಈಗ ಒಂದು ಗಾಡಿ ಇಲ್ಲ ಅಂದ್ರೂ ನಾನು ಓಡಾಡ್ಬೋದು ಸರ್.
ಎಲ್ಲ ಡಿಸ್ಟಿಕಲ್ಲಿ ಕೊಡ್ಬೇಕಲ್ಲ.
ಈಗ ನಾನು ತಿನ್ನೋ ಊಟನೇ ಇಲ್ಲ ಅಂತಂದ್ರೆ ನಮ್ಮ ಪರಿಸ್ಥಿತಿ ಹಾಗಾದ್ರೆ?
ಇನ್ನೂ ಊಟನೇ ಇಲ್ಲ ಅಂದರೆ ಊಟ ಇದೆ, ಬಟ್ ಶುದ್ಧವಾದ ಆಹಾರ ಇಲ್ಲ ನಮ್ಮ ಹತ್ರ.
ಅಲ್ಲಲ್ಲ, ಈ ತರ ಆದಾಗ ಈಗಿದೆ ಸರ್, ಈ ತರ ಸಿಸ್ಟಮ್ ಆದಾಗ ಅವ್ರು ಡಿಮ್ಯಾಂಡ್ ಮಾಡಿದಾಗ ನಮ್ಮಂತ ಮಿಡ್ಲ್ ಕ್ಲಾಸ್.
ಹಾಂ, ಕೊನೆಗೆ ನೋಡಿ ಅಂದಾನಿ ಅಂಬಾನಿ ಏನು ಮಾಡಿದ್ದಾರೆ ಅಂದರೆ ಪ್ರತಿ ಜಿಲ್ಲೆ ತಾಲೂಕಿನಲ್ಲಿ ದೊಡ್ಡ ದೊಡ್ಡ ಗೋಡೌನ್ ಕಟ್ಟಿ ಇಟ್ಕೊಂಡಿದ್ದಾರೆ. ನಿಮ್ಗೆ ಅದು ಅರ್ಥ ಆಗಲ್ಲ, ಅದೀಗ ಗೋಡೌನ್ ಕಟ್ಟಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಏನು ಮಾಡ್ತಾರೆ, ಆಗಲೇ ಭತ್ತಕ್ಕೆ ಮೊನ್ನೆ ಮೂರು ಸಾವಿರದ ಆರುನೂರು ರೂಪಾಯಿ ಇತ್ತು, ಇವತ್ತು ಎರಡು ಸಾವಿರ ರೂಪಾಯಿ ಬಂದಿದೆ. ಈ ಎರಡು ಸಾವಿರ ರೂಪಾಯಿಗೆ ಭತ್ತನೆಲ್ಲ ಕಲೆಕ್ಟ್ ಮಾಡಿ ಅವ್ರು ಗೋಡೌನಲ್ಲಿ ಸ್ಟಾಕ್ ಇಡ್ತಾರೆ. ಈ ಕೃಷಿ ಕಾಯ್ದೆಯಲ್ಲಿ ಒಂದು ದೊಡ್ಡ ದುರಂತ ಏನು ಗೊತ್ತಾ, ಅವರು ವ್ಯಾಪಾರಿಗಳು ಸಂಗ್ರಹಿಸಿರುವಂಥ ಧಾನ್ಯಗಳನ್ನು ಬರ ಕಾಲದಲ್ಲೂ ಯುದ್ಧ ಘೋಷಣೆ ಆದಾಗ್ಲೂ ಅದನ್ನು ಮುಟ್ಗೋಲು ಹಾಕಬಾರ್ದು ಅಂತ ಇದೆ.
ಹ್ಮ್ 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 ಪಾಲಿಸಿ.
ಹ್ಮ್ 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 ಹಂಗೆ
ಯಾರಿಗೆ ಪಾಲಿಸಿ ಸಪೋರ್ಟ್ ಇರೋದು?
ಅವ್ರಿಗೆ
ಅವ್ರಿಗೆ ಸಪೋರ್ಟ್ ಇರೋದು.
ಅವ್ರಿಗೇನು
ಯಾವುದೇ ಸರ್ಕಾರ ಬಂದ್ರೂ ಹೌದು ವ್ಯಾಪಾರಿಗಳಿಗೆ ಲಾಭ.
ಕಸ್ಕೊಳಂಗಿಲ್ಲ ಅವ್ರದ್ದು.
ಹ್ಮ್
ಮತ್ತು ಎರಡನೇದು, ಸಬ್ಸಿಡಿ ದುಡ್ಡು ರೈತರ ಹೆಸರಲ್ಲಿ ಯಾಕಂದರೆ ಜಾಸ್ತಿ ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾ ಈಗ ಐನೂರು ಟನ್ನು ಆರುನೂರು ಟನ್ನು ಸಂಗ್ರಹಣೆ ಮಾಡುವಂಥ ಕೋಲ್ಡ್ ಸ್ಟೋರೇಜ್ನ ಯಾರು ಮಾಡೋಕ್ಕಾಗ್ತದೆ?
ಅವರು
ರೈತ ಮಾಡೋಕ್ಕಾಗ್ತದಾ?
ಕೋಟಿ ಇರೋನೇ
ಆಗಲ್ಲ ಆಗಲ್ಲ.
ಇದನ್ನ ಯಾರು ಮಾಡಬೇಕು?
ಮಾಡೋಕ್ಕಾಗೋದು, ಬಿಸ್ನೆಸ್ ಮ್ಯಾನ್ಗಳೇ.
ಅವನಿಗೆ ಸಬ್ಸಿಡಿ ಹೋಗಿರೋದು. ನೀವು ಲೆಕ್ಕ ಹೇಳೋದೇನೋ ಬೆಂಗಳೂರಿನಲ್ಲಿ ಕೂತ್ಕೊಂಡು ರೈತ ನನ್ನ ಮಕ್ಳಿಗೆ ಇಷ್ಟು ಮಾಡಿದ್ರು ಪ್ರಯೋಜನ ಇಲ್ಲ, ಇದೆಲ್ಲ ಲಾಭ ತಗೊಳ್ತಾರೆ ಅವರು.
ರೈತರಿಗೆ ಯಾವ್ದು ಗೊತ್ತಿಲ್ಲ.
ಇದೇನಾಗ್ತಂದರೆ ಅದೆಲ್ಲ ಫುಡ್ ಅವ್ರ ಕೈಗೆ ಹೋದ್ಮೇಲೆ ನೀವು ನಾವು ಸೆಕ್ಯೂರಿಟಿ ಗಾರ್ಡ್ ಆಗಿ ನಿಂತ್ಕೊಂಡು ಅವ್ರು ಕೊಟ್ಟಿದ್ದು ಬ್ರೆಡ್ ತಿನ್ಕೊಂಡು ಕುಡ್ದಿದ್ದು ನೀರು ತಿನ್ಕೊಂಡು ಕೆಲಸ ಮಾಡ್ಕೊಂಡು ಇರ್ಬೇಕು.
ಹೌದು
ನಾವು ಮಾತಾಡಿದ್ರೆ ನಮ್ಗೆ ಒದೆ ಬೀಳ್ತದೆ.
ಮುಂದಕ್ಕೆ ಫ್ಯೂಚರ್
ಸರ್, ಇದನ್ನ ತಪ್ಸಕ್ ಆಗೋದೇ ಅಲ್ವಾ?
ತಪ್ಸೋಕ್ಕಾಗಲ್ಲ ಅಂದರೆ ನೀವು ಎಚ್ಚರ ಆಗಬೇಕು.
ಅದು ಎಚ್ಚರವಾಗಿದ್ರೆ ಮುಂದಕ್ಕೆ
ಅಂದ್ರೆ ಯಾವ ತರ ಸರ್, ಯಾವ ತರ
ಯಾವ ಥರ ಎಚ್ಚರ ಆಗಬೇಕಂದ್ರೆ ನೀವು
ಹೋಗ್ಬೇಕು.
ಬದಲಾವಣೆ ಮಾಡ್ಬೋದು?
ನಿಮ್ಮ ನಿಮ್ಮ ಜಮೀನು ಉಳಿಸ್ಕೊಳ್ಳಿ.
ಹ್ಮ್
ವಿಷಮುಕ್ತವಾಗಿ ನೀವು ಏನು ಹಾಕ್ದೇ ಬೆಳೆ ಬೆಳೀರಿ, ನೀವು ಬೆಳ್ಕೊಳ್ಳಿ. ಜಾಸ್ತಿ ನಾವು ಈ ಕಾನೂನು ಫೈಟಿಂಗು ಅಂತ ಹೇಳ್ಬಿಟ್ಟು ನಾವು ಯಾರೋ ಪರಾನು ವಿರೋಧ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂತೇಳಿದ್ರೆ ಇವತ್ತು ಯಾರು ವಿರೋಧಿಸ್ತಾರೆ ಅವ್ರನ್ನ ತಗೊಂಡೋಗಿ ಹಾಕಿ ತುಣಿಯುವಂಥದ್ದು ಬೇಕಾದಷ್ಟಿದೆ, ವ್ಯವಸ್ಥೆ ಇದೆ,
ಹಂಗೆ ಆಗ್ತಿರೋದು.
ಇಲ್ಲಾಂದ್ರೆ ಪೊಲಿಟಿಕಲ್ ಸಿಸ್ಟಮ್ ಆ ಥರ ಇದೆ.
ಪೊಲಿಟಿಕಲ್ ಸಿಸ್ಟಮ್ ಇದೆ.
ಹೌದು.
ಒಬ್ಬನ ತುಣಿದ್ರೆ ಒಬ್ರು ಬರಬೇಕು. ಮತ್ತು ಇಲ್ಲಿ ಯಾವುದೇ ಪಕ್ಷದವರು ಕಡಿಮೆ ಜಾಸ್ತಿ ಅಂತ ಏನಿಲ್ಲ.
ಹ್ಮ್.
ಎಲ್ಲ ಎಲ್ಲ ಶಾಮೀಲು.
ನಾರಾಯಣ ರೆಡ್ಡಿ ಹೇಳ್ದಂಗೆ ಎಲ್ಲ ಕೋಳಿನೂ ಒಂದೇ, ಹುಂಜ ಬೇರೆ ಬೇರೆ.
ಕೋಳಿ ಮೊಟ್ಟೆನೇ ಇಡೋದು.
ಮೀಟರ್.
ಕೋಳಿ ಒಂದೇ, ಹುಂಜ ಬೇರೆ ಅಂದರೆ ಇವ್ರ ಪಕ್ಷದ ಚಿಹ್ನೆ ಬೇರೆ, ಇವ್ರ ಕಾರ್ಯ ಎಲ್ಲ ಒಂದೇ.
ಎಲ್ಲರಿಗೂ ಅವರೇ ಏಟೆಗಳೇ.
ಮೊನ್ನೆ ಮೊನ್ನೆ I C I ಆರ್ನವರು ಇದನ್ನ ಅಪ್ರೂವ್ ಮಾಡಿಬಿಟ್ಟಿದಾರಲ್ಲ ಸರ್, ಇದು ಕುಲಾಂತರ ಇದೆಲ್ಲ ಫುಲ್ಲು ಅಪ್ರೂವ್ ಮಾಡಿಬಿಟ್ಟಿದ್ದಾರೆ.
ಹಾಂ, ಕುಲಂತರಿ ಅದೇ ಮಾಡಲಿ ಅಪ್ರೂವ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಆ ಥರ ಅಷ್ಟು ಒತ್ತಡ ಇದೆ ನೋಡಿ.
ಯುರೋಪಲ್ಲಿ ಬ್ಯಾನ್ ಆಗಿರೋದೆಲ್ಲ ಅಪ್ರೂವ್ ಮಾಡಿದ್ದಾರೆ ಇಲ್ಲಿ ಇಂಡಿಯಾದಲ್ಲಿ.
ಇದು ಈ ಈ ನಮ್ಮ ಈ ಕೃಷಿ ಇದೆಯಲ್ಲ, ಯಾವುದು ಈ ನಮ್ಮ ಈ ಹಸಿರು ಕ್ರಾಂತಿ, ಇದು ಬೇರೆ ದೇಶದಲ್ಲೆಲ್ಲ ಫೇಲರ್ ಆದಮೇಲೆ ನಮಗೆ ತಂದಿರೋದು.
ನಮಗೆ ತಂದಿರೋದು.
ಈಗ ಕುಲಂತರಿನೂ ಅಷ್ಟೇ, ಈಗ ಏನು ಬೇಡ.
ಹಾಂ,
ಇವಾಗ ಇವರೆಲ್ಲ ಹಾಸ್ಪಿಟ್ಲ್ಗಳ ಸಿಸ್ಟಮ್ ಹೇಳ್ತಾರಲ್ವ, ಹಾಸ್ಪಿಟ್ಲ್ ಸಿಸ್ಟಮ್ಗೂ ಇವಾಗ ನಮ್ಮ ಸಿಸ್ಟಮ್ಗೂ ತುಂಬ ವ್ಯತ್ಯಾಸ.
ಹೌದು ಸರ್.
ಮೊದಲು ಒಂದು ಸೂಲಿಗದ್ದೆ ಹೋಗ್ಬಿಟ್ಟು ಎಲ್ಲರೂ ಡೆಲಿವರಿ ಮಾಡ್ಕೊಂಡು ಆರಾಮಾಗಿ ಬರ್ತಿದ್ರು.
ಹೌದು ಹೌದು ಹೌದು.
ಈಗ
ಮೂವತ್ತೈದು ನಲವತ್ತು ಐವತ್ತು ಸಾವಿರ
ಸಿಸರಿನ್ ಮಾಡಲೇಬೇಕು ಈಗ.
ಅದರಿಂದ ಇದು ಮುಂದಿನ ಸ್ಕೂಲ್ ಮಕ್ಕಳಿಗೆ, ಇವ್ರಿಗೇನೋ ಸರ್ಕಾರ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಸ್ಕೂಲ್ ಮಕ್ಕಳಲ್ಲಿ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೆ ಪಾಠದಲ್ಲಿ ಹಾಕ್ಲಿ ಇದನ್ನ, ಕೃಷಿನ ಹಾಕ್ಬಿಟ್ಟು ಮತ್ತೆ ಐದು ದಿನ ಪಾಠ ಮಾಡಲಿ,
ಕೃಷಿನ. ಹಾಂ,
ಹ್ಞೂ.
ಒಂದು ದಿನ ರಜಾ ಕೊಡಲಿ, ಒಂದು ದಿನ ಜಮೀನಿಗೆ ಬಿಡಲಿ ತಗೊಂಡು ಮಕ್ಕಳನ್ನ.
ಹಾಂ.
ಗೊತ್ತಾಗಲಿ ಅವ್ರಿಗೆ ಭತ್ತ ಅಂದ್ರೇನು, ರಾಗಿ ಅಂದ್ರೇನು, ಮತ್ತು ಗ್ರೀನ್ ರೆವಲ್ಯೂಷನ್ ಬಂದಮೇಲೆ ಎಷ್ಟು ಪೇಷಂಟ್ ಶುಗರ್ ಪೇಷಂಟ್ ಬಂದರು, ಎಷ್ಟು ಜನ ಬಿ ಪಿ ಪೇಷಂಟ್ ಬಂದರು, ಎಷ್ಟು ಲಕ್ಷ ರೂಪಾಯಿ ನಾವು ಔಷಧಿ ಖರ್ಚು ಮಾಡ್ತಾ ಇದೀವಿ ಅಂತ ಮಕ್ಕಳಿಗೆ ಅಂಕಿಅಂಶ ಕೊಡಲಿ. ಆ ಮಕ್ಕಳು ಆಯ್ಕೆ ಮಾಡ್ಕೊಳ್ಳಿ ಅವ್ರನ್ನ. ಅದನ್ನು ಇದು ಪಠ್ಯದಲ್ಲಿ ಬರಬೇಕು.
ಹ್ಞೂ
ಮತ್ತು ಅದನ್ನೇ ನಾನು ಕನ್ನೇರಿ ಮಠ ಸ್ವಾಮೀಜಿಗೂ ಅದೇ ಹೇಳಿದ್ದು, ನೀವು ಸರ್ಕಾರಕ್ಕೆ ಹೇಳಿ ಏನಂತ, ಐದು ದಿನ ಪಾಠ ಮಾಡಲಿ, ಒಂದು ದಿನ ಮಕ್ಕಳನ್ನ ತಗೊಂಡು ಕೃಷಿಗೆ ಹಾಕಲಿ, ಮತ್ತು ಪ್ರತಿ ಸ್ಕೂಲಲ್ಲೂ ಯೋಗ ಟೀಚರ್ ನೇಮಕ ಮಾಡಬೇಕು.
ಹ್ಞೂ.
ಆಗ ಮಾತ್ರ ನಾವು ಉದ್ಧಾರ ಆಗೋಕ್ಕಾಗೋದು. ಭಾರತದ ಯೋಗವನ್ನು ಇಡೀ ವಿಶ್ವ ಕೊಟ್ಟಿದ್ದಲ್ವ.
ಹೌದು, ಭಾರತ ಎಲ್ಲ ಫಾಲೋ ಮಾಡ್ತಿದ್ವಿ ನಮ್ಮ
ಅದಕ್ಕೆ ಏನಿಲ್ಲ, ಇದಕ್ಕೆಲ್ಲ ಏನಂತಂದರೆ ಇದು ಕ್ರಮೇಣ ನೀವೇನಾದರೂ ವಿಪರೀತವಾಗಿ ಮಾಡಿದ್ರೆ, ಈಗ ಹೆಂಗೆ ಪ್ರಕೃತಿ ವಿಕೋಪ ಆಗಿ ಕರೋನಾ ಗಿರೋನಾ ಬಂತೋ, I C U
ದೇವ್ರು ನೋಡ್ಕೊತಾನೆ ಅಷ್ಟೇ.
ಪ್ರಕೃತಿ ಗೊತ್ತು ಅದನ್ನ ಹೆಂಗೆ ಸರಿ ಮಾಡ್ಕೊಳ್ಬೇಕು ಅಂತ. ಮತ್ತು ಸತ್ಯವಂತರಿಗೆ ಮರಣ ಇಲ್ಲ,
ಓ ಹಾಂ.
ಸಂಘ ತೀರ್ಥ ಇದ್ದಂಗೆ ಅದು.
ಸತ್ಯವಂತರಿಗೆ ಮರಣ ಇಲ್ಲ. ಯಾಕೆಂದರೆ ಅವನು ಸಮಾಜಕ್ಕೆ ಸಪೋರ್ಟ್ ಆದ ಮಾತುಗಳನ್ನೇ ಆಡ್ತಾ ಇರ್ತಾನೆ, ಅದರಿಂದ ಅವನಿಗೆ ಮರಣ ಇಲ್ಲ. ಬಟ್ ಇದನ್ನ ವಿರೋಧಿಸಿದಾಗ ಪ್ರಕೃತಿನೂ ಏನು ಮಾಡ್ತಂದ್ರೆ ಅವನ್ನ ರಕ್ಷಣೆ ಮಾಡೋಕ್ಕಾಗಿ ಮುನ್ನೆಚ್ಚರಿಕೆಯಾಗಿ ಇವಾಗೆಲ್ಲ ನೋಡಿ ದೊಡ್ಡ ದೊಡ್ಡ ಮಠ ಗಿಟ ಅಲ್ಲಿ ಇಲ್ಲಿ ಬಟ್ಟ ಗಿಡ್ಡ ಎಲ್ಲ ಕುಸಿತಲ್ವ, ಇದೆಲ್ಲ ಏನು ಸೂಚನೆ?
ಸಫರ್.
ಇದೇ ಸಂಕೇತ. ತಮಿಳ್ನಾಡಲ್ಲಿ ನೀರು ಎಷ್ಟು ನೀರು ಬಂತು, ಇದೆಲ್ಲ ಏನು ಸೂಚನೆ?
ಹ್ಞೂ. ವಿನಾಶದ್ದು.
ವಿನಾಶ ಸೂಚನೆ. ಅದನ್ನು ನೀವು ಎಚ್ಚರ ಆಗಿ ಸರಿ ಮಾಡಿಕೊಂಡ್ರೆ ಸರಿ. ಮರುದಿನ ಬೆಳಿಗ್ಗೆನೆ ಮರ್ತುಬಿಟ್ಟು ಆ ಶಾಸ್ತ್ರ ಹೇಳೋದಕ್ಕೆ ಕೂತ್ಕೊಂಡಿರ್ತಾರೆ. ತಂದೆ ಮಗನಿಗೆ ಇವತ್ತಾಗಲ್ಲ, ಈ ಈ ರಾಶಿಯಾದವನು ಹಿಂಗೆ ಮಾಡು, ಈ ರಾಶಿಯವನು ಹಿಂಗೆ ಮಾಡು ಅಂತಾರಲ್ಲ. ಯಾವ ರಾಶಿ ಯಾರು ತೊಂದರೆ ಕೊಡ್ತದೆ? ಅವ್ರ ಪಾಡಿಗೆ ಅವ್ರು ಅಲ್ಲಿದ್ದಾರೆ, ನಮ್ಮ ಪಾಡಿಗೆ ನಾವಿಲ್ಲಿದ್ದೀವಿ. ನಮ್ಗೆ ಯಾವುದು ತೊಂದರೆ ಕೊಡಲ್ಲ. ತೊಂದರೆ ಕೊಡೋ ಇಲ್ಲಿ ಪಕ್ಕದಲ್ಲಿರೋರೆ.
ಅಂದ್ರೆ ಸರ್, ಇದನ್ನೆಲ್ಲ ಹೇಳ್ಕೊಂಡು ಬರೀ ಮೂಢಾತ್ಮಕ ತಗೊಂಡೋಗ್ತಿದಾರೆ ಜನಗಳನ್ನ.
ಅಲ್ಲ, ಟಿ ವಿಲಿ ಹಂಗೆ ಇದೆಯಲ್ಲ, ಅದೇ ಥರ ಕಾರ್ಯಕ್ರಮಗಳು ಹಾಕಿಸ್ತಾರೆ. ಮತ್ತೆ ಟಿ ವಿ
ಅಂದ್ರೆ ಇದು ಹೆಂಗಾಗಿದೆ ಅಂದ್ರೆ ಸರ್, ನಮ್ಮ ಮನಸ್ಥಿತಿಗಳೇ ಆ ಥರ ಇದು. ನಾವು ಎನ್ವೈರ್ನಮೆಂಟ್ ಬೆಳೀತಾ ಬೆಳೀತಾ ಅದನ್ನೇ ನೋಡ್ಕೊಂಡ್ ಬಂದಿರೋದ್ರಿಂದ ಆ ಥರ ಆಗಿದೆ, ಅಥವಾ ನಾವು ಕಲಿತಿರೋದೇ ಅದನ್ನ, ಅಥವಾ
ಅಲ್ಲ, ಕಲಿತಿರೋದಲ್ಲ, ನಿಮಗೆ ಫೋರ್ಸ್ ಮಾಡಿ ಆಗ್ತಾ ಇರೋದವರು. ಟಿ ವಿ ನಿಮ್ಮ ಮನೆ ಕೇಳಿದ್ರಾ? ಹೋಗ್ಲಿ, ನೀವು A T M card ಕೇಳಿದ್ರಾ?
sir, ಯಾರು ಫೋರ್ಸ್ ಮಾಡಿಲ್ಲ.
ಹಾಂ.
ನಮ್ ನಮಗೆ ಬೇರೆಯವ್ರ ಕಡೆಯಿಂದ ಆನ್ಸರ್ ಬೇಕು. ಕಾಯ್ತಾ ಕೂತಿರ್ತೀವೋ, ಅವ್ರು ಇದು ಹೇಳಿದ್ರ ಅದು ಮಾಡಿ ಅಂತ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದಾರೆ ಅಷ್ಟೇ ಜನರು, ಅಲ್ವಾ? ಈಗ ಒಂದ್ಸರಿ ಆನ್ಸರ್ ಕೊಟ್ರೆ ನಮ್ಗೆ ಅದು ಆನ್ಸರ್ ಇಷ್ಟ ಆಯಿತು, ಅವ್ರು ಹೇಳ್ದಂಗೆ ಹೇಗೆ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದು ಡಿಸಿಷನ್ಸ್ ನಾವು ತೊಗೊಂಡು ನಾವು ಮುಂದಕ್ಕೆ ಹೋಗ್ಬೇಕು, ಏನು ಮಾಡಬೇಕು ಅಂತ.
ಅದೇ ನಾನು ಎಂಬತ್ತ ಎರಡು ಎಂಬತ್ತೊಂದು ಎಂಬತ್ತೆರಡರಲ್ಲಿ ಟಿ ವಿ ಬಂದಾಗ ಮತ್ತೆ ಎಚ್ ಎಫ್ ಜರ್ಸಿ ಹಸು ಬೆಂಗಳೂರಿಗೆ ಬಂದಾಗ ವಿರೋಧಿಸಿ ನಮ್ಮನ್ನೆಲ್ಲ ಎರಡೆರಡು ದಿನ ತಗೊಂಡೋಗಿ ಕಾರಾಗೃಹಕ್ಕೆ ಹಾಕ್ಬಿಟ್ಟಿದ್ರು ಆಗ.
ಹ್ಮ್ ನಿಮ್ಮನ್ನ?
ಆ ನಾವು ಆ, ಇದು ಎಮರ್ಜೆನ್ಸಿ ಟೈಮ್ನಲ್ಲೇ ಇದ್ದವರು ಒಳಗಡೆ, ಯಾವಾಗ ಇಂದಿರಾ ಗಾಂಧಿ ಕಾಲದಲ್ಲಿ. ಎಲ್ಲರೂ ನಾವು ಅವರು ಸಪೋರ್ಟ್ ಇವ್ರು ಸಪೋರ್ಟ್, ನಾವು ಎಲ್ಲ ವ್ಯವಸ್ಥೆಗೆ ವಿರೋ ವ್ಯವಸ್ಥೆ ತಪ್ಪು ಮಾಡಿದ್ರೆ ನಾವು ಹೇಳೋದೆ, ಏ ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಅಂತ. ಈಗ ಸಿದ್ದರಾಮಯ್ಯ ಗೌರ್ಮೆಂಟ್ ಸರಿ, ಯಡಿಯೂರಪ್ಪನ ಗೌರ್ಮೆಂಟ್ ಸರಿ ಅಂತ ಹೇಳ್ತಾ ಇಲ್ಲ.
Same ನೀವೇ. ಶಿಕ್ಷಣ. ಸೇಮ್ ನೀವೇ.
ಆ?
ಇವ್ರದ್ದೇ ಉದಾಹರಣೆ ಸರ್. ಇವರೇ ಇಬ್ರು ಊರಿನಲ್ಲಿ ಬದಲಾವಣೆ ಮಾಡ್ಬೇಕು, ಡೆವಲಪ್ ಆಗಿಲ್ಲ ಅಂತ ಎಲ್ಲ ಈಕ್ವೇಶನ್ ಎಲ್ಲ ಅರ್ಜಿನೆಲ್ಲ ಕೊಟ್ಟು ಆಗದೆ ಇರೋದಕ್ಕೆ ಸ್ಟ್ರೈಕಿಗೆ ಕೂತಿದ್ರು. ಸ್ಟ್ರೈಕಿಗೆ ಕುತ್ಕೊಂಡು ಸತ್ಯಾಗ್ರಹಕ್ಕೆ ಸತ್ಯಾಗ್ರಹ ಕುತ್ಕೊಂಡು ಎಲ್ಲ ತಹಸೀಲ್ದಾರರು, ಡಿ ವೈ ಎಸ್ ಅವರೆಲ್ಲ ಬಂದು ಇದು ಮಾಡಿ ಎಲ್ಲ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ವಾಪಸ್ ತಗ್ಸಿದ್ದಾರೆ.
ನಮ್ದು ಅದೇ ಸರ್, ಏನ್ ಗೊತ್ತಾ, ನಾವು ಒಂದ್ ಸಾವಿರ ಅಡಿಗೆ ನೀರು ಹೋಗ್ಬಿಟ್ಟಿದೀವಿ. ನಮಗೆ ನಮ್ಮೂರಿಂದ ನಾಲ್ಕು ಕಿಲೋಮೀಟರ್ ಹೇಮಾವತಿ ನಾಲೆ ಹೋಗಿದೆ, ನಮಗೆ ನೀರಿಲ್ಲ. ನೀರು ಕೊಡಿ, ಕೃಷಿ ಮಾಡ್ತೀವಿ. ಎರಡನೇದು ಸರ್ಕಾರಿ ಶಾಲೆ ಉಳಿಸ್ತಾ ಇದ್ವಿ ನಾವು. ಹುಡುಗರೇ ಸೇರ್ಬಿಟ್ಟು ಒಂದು ಮೂರು ಲಕ್ಷ ಖರ್ಚು ಮಾಡಿ ಶಾಲೆ ಡೆವಲಪ್ಮೆಂಟ್ ಮಾಡಿದ್ವಿ. ಮೂವತ್ತು ಮಕ್ಕಳು ಫ್ರೀ ಎಜುಕೇಷನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದೇ ಕಂಟಿನ್ಯೂ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಿ ಶಾಲೆ ಉಳಿಸೋಕೆ ಒಂದು ಹೈಟೆಕ್ ಆಗಿ ನಾವು ನಾವು ಮಾಡ್ತೀವಿ, ನಿಮ್ಮ ಜೊತೆ ಸರ್ಕಾರ ನಮ್ಮ ಜೊತೆ ಸಪೋರ್ಟಿಂಗ್ ನಿಂತ್ಕೊಳ್ಳಿ ಅಂತ ಒಂದು ಎರಡು ಕಾನ್ಸೆಪ್ಟು. ಮೂರನೇದು ನಮ್ಮೂರಿಗೆ ಒಂದು ಹಾಸ್ಪಿಟ್ಲ್, ಹೆರಿಗೆ ಆಸ್ಪತ್ರೆ ಆಗಿ ಒಂದು ಮಾಡಿಕೊಡಿ ಅಂತ ಒಂದು ಮೂರನೇ ಕಾನ್ಸೆಪ್ಟ್. ಮಾಮೂಲಿ ಹಾಸ್ಪಿಟ್ಲ್ ಇದೆ, ಹೆರಿಗೆ ಆಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಮಾಡಿಕೊಡಿ ಅಂತ ಮೂರು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಮಾಡಿದ್ವಿ. ನಡೀತಾ ಇದೆ ಪ್ರೊಸೆಸ್.
ಅಲ್ಲ, ಅದು ಹೆಂಗ್ ನಡಿಬೇಕು ಅಂತ ಹೇಳಿದ್ರೆ ನಿಮ್ಮ ಡೆವಲಪ್ಮೆಂಟ್ಸ್ ಫಸ್ಟ್ ನೋಡ್ಕೋಬೇಕು.
ಹೌದು ಹೌದು.
ನಾನು ಹೋರಾಟ ಮಾಡಿಕೊಂಡು ಇಪ್ಪತ್ತೈದು ವರ್ಷ ಮನೆಗೂ ಬರ್ದೇನೆ ಹೊರಗಡೆನೆ ಇದ್ದವನು. ಕೊನೆಗೆ ಬ- ಖಾಲಿ ಜೋಬು, ಎಲ್ಲರೂ ಹೊಗಳೋದು, ಓ ನೀನ್ ಇಂದ್ರ, ನಿನ್ ಚಂದ್ರ, ನಿನ್ ಹಂಗೆ ಹಿಂಗೆ ಅಂತ ಹಂಗೆ ತಿಳ್ಕೊಂಡೆ ನಾನು. ಕೊನೆಗೆ ಕೆಳಗೆ ಬಿದ್ದಾಗ ಒಬ್ಬನೂ ಇಲ್ಲ.
ಇಲ್ಲ, ಎಲ್ಲ ಬಿಟ್ಟು ಹೋಗ್ತಾರೆ.
ಅದಕ್ಕೆ ಪತ್ರ ಬರೆಯುವಾಗ ಹೇಳೋದು, ನಾನು ಕ್ಷೇಮ, ನನ್ನ ಆರ್ಥಿಕ ಸ್ಥಿತಿಯನ್ನ ನೀನು ಸರಿ ಮಾಡ್ಕೋಬೇಕು ಫಸ್ಟ್. ನೀನು ಆರ್ಥಿಕವಾಗಿದ್ರೆ, ಇನ್ಕಮ್ ಇದ್ರೆ welcome.
ಆ ಇನ್ಕಮ್ ಸೋರ್ಸ್ ಮಾಡ್ಸಕ ನಿಮ್ ತಕ್ಕ ಬಂದಿರುತ್ತೆ.
ಆ ಇನ್ಕಮ್ ಇಲ್ಲ ಅಂದ್ರೆ ನಿಮಗೆ ಎಲ್ಲೂ welcome ಇಲ್ಲ.
ಯಾರು ಒಬ್ರು ಸಪೋರ್ಟ್.
ಇವತ್ತು ನಮ್ಮ ಊರಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ರೆ ಮೂರು ಪಕ್ಷದ ನಿಂತ್ಕೊಂಡ್ರೆ ಮೂರಾಳು ಬರ್ತಾರೆ. ಮೂರಾಳಿಗೂ ಕಾಸು ಕೊಟ್ಟು ಕಳಿಸ್ತೀನಿ, ಒಳ್ಳೆ ಕೆಲಸ ಮಾಡಿ. ಅವ್ರೇನೋ ಓಟಿಗೆ ಐನೂರು ಸಾವಿರ ಕೊಡ್ತಾರಲ್ಲ, ನಮ್ಗೆ ಬೇಡ, ನಾವೇ ಕೊಟ್ಟು ಕಳಿಸ್ತೀವಿ, ಒಳ್ಳೆ ಕೆಲಸ ಮಾಡಿ.
ನೀವೇ ಕೊಡ್ತೀರಾ?
ತಗೊಂಡೋಗಿ ಹಂಚ್ತಾರಲ್ಲ ಸರ್, ನೀರು ಕೊಡೋದು ತಗೊಂಡೋಗಿ ಹಂಚ್ತಾರಲ್ಲ.
ಹಾಂ, ಇಲ್ಲ ಆಮೇಲೆ ಇಲ್ಲಿ ಸುತ್ತಮುತ್ತ ದೇವಸ್ಥಾನ, ಊರು, ಸ್ಕೂಲ್ಗಳೆಲ್ಲ ಬಂದು ಕೇಳ್ತಾರೆ. ಹೆಸ್ರು ಹಾಕ್ಬಾರ್ದು, ಮಮ್ಮಿದು ಡ್ಯಾಡಿದು ಹೆಸ್ರು ಹಾಕೋದಾದ್ರೆ ರಿಸೀಟ್ ಬೇಕಂದ್ರೆ ಡ್ಯಾಡಿ ಮಮ್ಮಿದು ಹೆಸ್ರು ಹಾಕು, ಮತ್ತು ನಾವು ಕೊಟ್ಟಿದ್ದಂತ ಎಲ್ಲೂ ಹೇಳಕ್ಕೆ ಹೋಗ್ಬೇಡ.
ಹ್ಮ್.
ತಗೋ ಹೋಗು, ಒಳ್ಳೆ ಕಾರ್ಯ ಮಾಡಿ. ಕರೀತಾರೆ, ನಾವು ಬರಲ್ಲ, ನಮ್ಗೇನು ಅಲ್ಲಿ ಕೆಲಸ, ನಮ್ಗೆ ಇಲ್ಲೇ ಕೆಲಸ ಆಯ್ತಲ್ಲ, ಈ ಕೆಲಸಕ್ಕಿಂತ ದೊಡ್ಡ ಕೆಲಸ ಯಾವುದೈತೆ?
ಹೌದು ಸರ್.
ನೀನು ಮಂಗಳಾರತಿ ತಗೊಂಡು ತೀರ್ಥ ಹಾಕೊಂಡ್ಬಿಟ್ರೆ ಆಗ್ತದೆ. ಆಮೇಲೆ ಸಾಲು ಸನ್ಮಾನ ಅಂತಾರೆ. ನನ್ನ ಸರ್ವೀಸಲ್ಲಿ ಎಲ್ಲೂ ಸಾಲ ಹಾಕಿಸ್ಕೊಳ್ಳಲ್ಲ, ಸನ್ಮಾನ ಮಾಡಿಸ್ಕೊಂಡಿಲ್ಲ, ಒಂದು ಸರ್ಟಿಫಿಕೇಟ್ ತಗೊಂಡಿಲ್ಲ. ಯಾವ ಪ್ರಶಸ್ತಿಗೆ ಇದು ಮಾಡಿದ್ರು ನಾನು ಹೇಳಿ, ನೀನು ತಗೊಳ್ಳೋದಾದ್ರೆ ತಗೋ, ನನಗೆ ಬೇಡ, ನಾನು ಬರಲ್ಲ. ಅದು ತಗೋಬಾರ್ದು ನಾವು. ತಗೊಂಡಾಗ ಅದೇನು ಪ್ರಯೋಜನ
ಸರ್, ಅದೇ ಈ ನೀವು ಹೇಳ್ತಿರೋದು ಹೆಂಗೆ ಅಂದ್ರೆ ತಗೊಂಡ್ರೆ ಸಿಂಹಾಸನದ ಮೇಲೆ ಕುತ್ಕೊಂಡಂಗೆ ಆಗ್ಬಿಡುತ್ತೆ.
ಆಗ್ತದೆ. ಮತ್ತು ಎರಡನೇದು, ನಿಮ್ಮನ್ನ ಬಳಸ್ಕೋತಾರೆ.
ಹೌದು.
ಕೊಟ್ಟಿಲ್ವ ಅವತ್ತು ನಿಮ್ಮ ಸರ್ಕಾರ ತಾನೇ ನಿಮ್ಗೆ ಕೊಟ್ಟಿರೋದು. ಅವನಂತಾನೆ ನೋಡು, ಅವನು ಇಷ್ಟೆಲ್ಲ ಹೋರಾಡಿದೆ, ಆ ಸರ್ಕಾರಕ್ಕೆ ಫೇವರಾಗಿ ಮಾತಾಡಿದ.
ಹ್ಮ್ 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 ಹ್ಮ್
ನಾವು ಅವ್ರ ಕಂಟ್ರೋಲ್ ನಮ್ಮ ಕುತ್ತಿಗೆಗೆ ಹಾಕಿರೋ ಚೈನ್ ಅವ್ರಿಗೆ ಕೊಟ್ಟಾಗುತ್ತೆ.
ಆ ಪ್ರಶಸ್ತಿ ತಗೊಂಡು ನಾನು ಏನ್ರಿ ಮಾಡಲಿ? ಅದ್ರ ಬದಲು ಹತ್ತು ಜನ ರೈತರನ್ನ ಕಳಿಸಿ ಅವ್ರಿಗೇನೋ ಒಂದು ಹೇಳ್ಕೊಡ್ತೀನಿ, ಅವ್ರು ಬದಲಾವಣೆ ಆಗಲಿ, ಅದೇ ನನಗೆ ದೊಡ್ಡ ಪ್ರಶಸ್ತಿ. ಅದು ಬಿಟ್ಬಿಟ್ಟು ಯಾರೋ ಕೆಲವರೆಲ್ಲ ಫೋನ್ ಮಾಡಿಬಿಟ್ಟು ಸರ್ ನಾವು ಇದನ್ನ ಫಾಲೋ ಮಾಡ್ತಾ ಇದ್ದೀವಿ ನೋಡಿ ಹಿಂಗಿದೆ ಅಂತಾರಲ್ಲ, ಅದು ನನಗೆ ಸ್ವಲ್ಪ ಪ್ರಶಸ್ತಿ.
ಅದೇ ಸರ್.
ನಿಮ್ಮ ಮಾತು ಕೇಳಿದ್ಮೇಲೆ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾ ಇದ್ದಾರೆ, ಕೋಪ ಮಾಡ್ಕೊಳ್ತಾ ಇಲ್ಲ, ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಮಾರ್ಕ್ಸ್ ತಗೋತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಮಕ್ಕಳು, ಅದು ನಮ್ಗೆ ಪ್ರಶಸ್ತಿ.
ಆಯ್ತು.
ಅದು ಬಿಟ್ಬಿಟ್ಟು.
ಆಯ್ತು.
Okay sir, thanks sir ತುಂಬ.
Okay, thank you.